ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ senetdcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಪ್ರೇರಣೆಯಾಗುವಂತೆ ಸಣ್ಣ ದೃಷ್ಟಾಂತದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ಇಂದು ನಮ್ಮಲ್ಲಿ ಬಹಳಷ್ಟು ಜನರಿಗೆ ಕಾಡುತ್ತಿರುವ ಒಂದು ವಿಷಯದ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಅದುವೇ ಅತಿಯಾದ ಯೋಚನೆ, Overthinking. ನಾವೆಲ್ಲರೂ ಯೋಚನೆ ಮಾಡಬೇಕು, ಅದರಲ್ಲಿ ತೊಂದರೆ ಏನಿಲ್ಲ. ಆದರೆ ಅತಿಯಾದ ಯೋಚನೆ ಮಾಡಿದರೆ ಅದು ನಮ್ಮ ಜೀವನವನ್ನು ಹಾಳು ಮಾಡುವ ಹಂತಕ್ಕೆ ತರುತ್ತದೆ. ಇಂದು ನಾವು ಅತಿಯಾದ ಯೋಚನೆಯ ಅಪಾಯಗಳು ಮತ್ತು ಅದನ್ನು ಹೇಗೆ ನಾವು ನಿಲ್ಲಿಸಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಅತಿಯಾದ ಯೋಚನೆ ಅಥವಾ Overthinking ಅಂದ್ರೆ ಏನು? ಈ ಅತಿಯಾದ ಯೋಚನೆ ಅಂದರೆ ಒಂದೇ ವಿಷಯವನ್ನ ಮತ್ತೆ ಮತ್ತೆ ಯೋಚಿಸ್ತಾನೇ ಇರುವುದು. ನಾನು ಮಾಡಿದ್ದು ಸರಿನಾ, ಅಥವಾ ನಾನೇನಾದ್ರೂ ತಪ್ಪು ಮಾಡಿದ್ನಾ, ಮುಂದೆ ಏನಾಗ್ಬೋದು, ನಾಳೆ ಇದರಿಂದ ಏನಾದರೂ ಎಫೆಕ್ಟ್ ಆಗ್ಬೋದಾ, ಅಥವಾ ನಮ್ಮ ಮನಸ್ಸು ಸಾವಿರ ದಿಕ್ಕಿನಲ್ಲಿ ಚಂಚಲವಾಗಿ ಓಡಾಡ್ತಾನೇ ಇರುವುದು. ಸುಖವಾಗಿ ಇಂದಿನ ಕ್ಷಣಗಳನ್ನ ನಾವು ಬದುಕುವುದನ್ನೇ ಮರೆತು ಬಿಡ್ತೇವೆ. ಅಂಥದನ್ನ ನಾವು Overthinking ಅಥವಾ ಅತಿಯಾದ ಯೋಚನೆ ಅಂತ ಹೇಳ್ತೇವೆ. ಇನ್ನು ಉದಾಹರಣೆ ಕೊಡುವುದಾದ್ರೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ಬರೆಯುವ ಮೊದಲೇ ನನಗೆ ಏನೂ ಬರುವುದಿಲ್ಲ, ನಾನೇನಾದ್ರು ತಪ್ಪು ಬರೆದ್ರೆ ಅಥವಾ ನನಗೆ ಏನು ನೆನಪಲ್ಲಿ ಉಳಿಯಲ್ಲ ಅಂತ ಮೊದಲೇ ಅತಿಯಾದ ಯೋಚನೆ ಮಾಡಿದರೆ ಅವನಿಗೆ ಎಕ್ಸಾಮಲ್ಲಿ ಏನು ಬರೆಯೋಕ್ಕಾಗಲ್ಲ. ನಾನು ರಾತ್ರಿ ಇಡೀ ಓದಿದ್ದೇನೆ, ಎಷ್ಟು ನೆನಪಲ್ಲಿ ಉಳಿಯುತ್ತೆ ಅಷ್ಟು ನಾನು ಎಕ್ಸಾಮಲ್ಲಿ ಬರಿತೀನಿ ಅಂತ ಯೋಚನೆ ಮಾಡಿದರೆ ಎಕ್ಸಾಮಲ್ಲಿ ಏನಾದರೂ ಬರಿಬೋದು. ಮೊದಲೇ ಅತಿಯಾದ ಯೋಚನೆ ಮಾಡಿ ನನಗೇನು ಬರುವುದಿಲ್ಲ ಅಂತ ಹೇಳಿದರೆ ಏನು ಎಕ್ಸಾಮಲ್ಲಿ ನೆನಪಲ್ಲೇ ಉಳಿಯುವುದಿಲ್ಲ. ಇನ್ನು ಕೆಲಸದ ಇಂಟರ್ವ್ಯೂವಿಗೆ ಹೋಗುವವರು ನನಗೆ ಇಂಟರ್ವ್ಯೂಯಲ್ಲಿ ಯಾವ ಪ್ರಶ್ನೆ ಕೇಳ್ತಾರೋ ಏನೋ, ಅದಕ್ಕೆ ನಾನು ಸರಿಯಾದ ಉತ್ತರ ಕೊಡ್ಲಿಕ್ಕೆ ಆಗತ್ತೋ ಇಲ್ವೋ ಅಂತ ಮೊದಲೇ ಅತಿಯಾದ ಯೋಚನೆ ಮಾಡ್ತಾ ಇದ್ರೆ ನಮ್ಮ ಕಾನ್ಫಿಡೆನ್ಸ್ ಏನಿದೆ ಅದನ್ನು ನಾವು ಕಳೆದುಕೊಳ್ತಾ ಹೋಗ್ತೇವೆ. ನಾವು ಈ ಅತಿಯಾದ ಯೋಚನೆಯನ್ನು ಬಿಟ್ಟು ನಾನು ಯಾವುದೇ ಕ್ವಶನ್ ಕೇಳಲಿ ನನಗೆ ಅದನ್ನು ನಾನು ಕಾನ್ಫಿಡೆನ್ಸಲ್ಲಿ ಆನ್ಸರ್ ಮಾಡಿದರೆ ಇಂಟರ್ವ್ಯೂ ಕೂಡ ಪಾಸ್ ಆಗ್ಬೋದು. ಇನ್ನು ಈ ಅತಿಯಾದ ಯೋಚನೆಯ ಪರಿಣಾಮಗಳೇನು ಅದನ್ನು ನಾವು ತಿಳಿದುಕೊಳ್ಳೋಣ. ಅತಿಯಾದ ಯೋಚನೆಯ ಪರಿಣಾಮಗಳು ತುಂಬ ಗಂಭೀರವಾಗಿರ್ತದೆ. ಮೊದಲನೇದಾಗಿ ಮನಸ್ಸಿಗೆ ಶಾಂತಿ ಎಂಬುದೇ ಇರುವುದಿಲ್ಲ. ಎರಡನೇದಾಗಿ ಇದು ನಮ್ಮ ನಿದ್ರೆಯನ್ನ ಹಾಳು ಮಾಡುತ್ತದೆ. ನಮಗೆ ರಾತ್ರಿ ನಿದ್ದೆ ಬರುವುದೇ ಇಲ್ಲ, ಅತಿಯಾದ ಯೋಚನೆ ಬರ್ತಾ ಇರ್ತದೆ. ಇನ್ನು ಮೂರನೇದಾಗಿ ನಮ್ಮ ಆತ್ಮವಿಶ್ವಾಸ ಇದೆಯಲ್ಲ, ಅದು ಇದನ್ನು ಕಡಿಮೆ ಆಗ್ತದೆ. ಇನ್ನು ನಾಲ್ಕನೆಯದು, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ನಾವು ಕಳೆದುಕೊಳ್ಳುತ್ತೇವೆ. ಯಾವುದೇ ನಿರ್ಧಾರ ತಗೊಳ್ಳುವ ಮೊದಲು ಉಂಟಲ್ಲ, ನಮಗೆ 100 ಯೋಚನೆ ಬರ್ತದೆ, ಅತಿಯಾದ ಯೋಚನೆ ಬರ್ತದೆ. ಆದ್ದರಿಂದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಕೂಡ ನಾವು ಕಳೆದುಕೊಳ್ತೇವೆ.
ಇನ್ನು ಮುಖ್ಯವಾಗಿ ಜೀವನದಲ್ಲಿ ಮುಂದೆ ಸಾಗುವುದನ್ನು ಕೂಡ ಇದು ತಡೆಯುತ್ತದೆ. ಇನ್ನು ನಾವು ಅತಿಯಾದ ಯೋಚನೆ ಯಾಕೆ ಮಾಡ್ತೇವೆ ಗೊತ್ತುಂಟಾ? ಮೊದಲನೇದಾಗಿ ನಮಗೆ ಒಂದು ರೀತಿಯ ಭಯ, ಏನೋ ಒಂಥರ ಭಯ, ಇದರಿಂದ ಏನಾಗುತ್ತೋ ಅಂತ. ಎರಡನೇದು ನಮಗೆ ಅನುಮಾನ. ಮೂರನೇದು ಹಳೆಯ ತಪ್ಪುಗಳ ನೆನಪು. ನಾವು ಪಾಸ್ಟಲ್ಲಿ ಏನಾದರೂ ತಪ್ಪು ಮಾಡಿರ್ತೇವೆ, ಈ ಸಲ ಕೂಡ ಅದೇ ಆಗ್ಬಹುದಾ ಅನ್ನುವ ಭಯದಲ್ಲಿ ಉಂಟಲ್ಲ, ನಾವು ಹಳೆಯ ನೆನಪುಗಳನ್ನು ಮೆಲುಕು ಹಾಕಿಯೇ ಈ ಸರಿ ಅತಿಯಾದ ಯೋಚನೆ ಮಾಡ್ತಾ ಇರುವುದು. ಇನ್ನೊಂದೇನಂತ ಹೇಳಿದರೆ, ಇತರರು ಏನು ಹೇಳ್ತಾರೆ, ಜನ ನಮ್ಮ ಬಗ್ಗೆ ಏನು ಹೇಳ್ಬಹುದು ಅನ್ನುವ ಚಿಂತನೆಯಲ್ಲಿ ಇದೆಯಲ್ಲ, ಇದೇ ಕಾರಣ ಉಂಟಲ್ಲ ಮನಸ್ಸಲ್ಲಿ ಒತ್ತಡಕ್ಕೆ ಇದು ಕಾರಣವಾಗ್ತದೆ, ಅತಿಯಾದ ಯೋಚನೆ ಕೂಡ ಬರುತ್ತೆ. ಇನ್ನು ಈ ಅತಿಯಾದ ಯೋಚನೆ ಇದೆಯಲ್ಲ, ಅದನ್ನು ಹೇಗೆ ನಿಲ್ಲಿಸಬಹುದು? ಇದು ನಿಲ್ಲಿಸಲು ಕೆಲವು ಸರಳ ಹೆಜ್ಜೆಗಳಿವೆ. ಮೊದಲನೇದಾಗಿ ಪ್ರಸ್ತುತ ಕ್ಷಣದಲ್ಲಿರಿ. ನಾಳೆ ಏನು ಆಗುತ್ತೆ ಎಂಬುದನ್ನು ಯೋಚನೆಯನ್ನು ಬಿಟ್ಟು ಇಂದಿನ ದಿನ, ಇಂದಿನ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ಇನ್ನು ಎರಡನೇದು ಏನಂತ ಹೇಳಿದರೆ, ಬರೆದುಕೊಳ್ಳಿ. ಏನನ್ನ ಬರೆಯುವುದು? ಮನಸ್ಸಲ್ಲಿ ತಿರುಗಾಡುತ್ತಿರುವ ವಿಚಾರ ಇದೆಯಲ್ಲ, ಅದನ್ನು ಕಾಗದದಲ್ಲಿ ಬರೆಯಿರಿ. ಬರೆಯುವಾಗ ಇದೆಯಲ್ಲ, ತುಂಬ ಒತ್ತಡಗಳು ತುಂಬ ಕಡಿಮೆ ಆಗ್ತದೆ. ಇನ್ನು ಮೂರನೆಯದು, ನಿಯಂತ್ರಣದಲ್ಲಿಲ್ಲದ ವಿಷಯಗಳನ್ನು ನಾವು ಬಿಟ್ಬಿಡ್ಬೇಕು. ನಮ್ಮ ಕೈಯಲ್ಲಿ ಇಲ್ಲದ ವಿಷಯಗಳನ್ನು ಬಗ್ಗೆ ನೀವು ಜಾಸ್ತಿ ಯೋಚನೆ ಮಾಡ್ತಾ ಇದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ನಾಲ್ಕನೆಯದು ಸಕಾರಾತ್ಮಕ ಚಿಂತನೆ. ಯಾವ ಸಮಸ್ಯೆಯಲ್ಲೂ ಪರಿಹಾರವನ್ನು ಹುಡುಕುವ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಬೇಕು. ಯಾವುದೇ ಸಮಸ್ಯೆ ಅದೇನು ಪರ್ಮನೆಂಟ್ ಅಲ್ಲ, ಸೊ ಸಕಾರಾತ್ಮಕ ಚಿಂತನೆಯನ್ನ ಬೆಳೆಸಿಕೊಳ್ಬೇಕು. ಇನ್ನು ಐದನೇದು ಏನಂತ ಹೇಳಿದರೆ, ನಿಮ್ಮ ಹವ್ಯಾಸಗಳಿಗೆ ಸಮಯ ಕೊಡಿ. ಓದ್ಬೋದು, ಕ್ರೀಡೆ ಇರ್ಬೋದು, ಸಂಗೀತ ಇರ್ಬೋದು, ನಿಮಗೆ ಯಾವುದರಿಂದ ಮನಶಾಂತಿ ಸಿಗ್ತದೆ ಅದಕ್ಕೆ ನೀವು ಜಾಸ್ತಿ ಸಮಯವನ್ನು ಕೊಡಿ. ಸ್ನೇಹಿತರೆ, ಯೋಚನೆ ಒಳ್ಳೆಯದು, ಆದರೆ ಅತಿಯಾದ ಯೋಚನೆ ವಿಷ. ನೀವು ಇಂದು ನಿರ್ಧಾರ ತೆಗೆದುಕೊಳ್ಬೇಕು, ನಾನು ನನ್ನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳುತ್ತೇನೆ, ನನ್ನ ಜೀವನವನ್ನು ಶಾಂತಿಯಾಗಿ ಸಾಗಿಸ್ತೇನೆ ಎಂದು. ಯೋಚನೆಗೆ ಅಲ್ಲ, ಕ್ರಿಯೆಗೆ ಹೆಚ್ಚು ಮಹತ್ವ ಕೊಡಿ. ನಿಮ್ಮ ಜೀವನ ಸುಂದರವಾಗಿರತ್ತೆ. Don't get stuck in your mind, start moving in life. ಸ್ನೇಹಿತರೆ, ಯೋಚನೆ ಜೀವನದ ಬೆಳವಣಿಗೆಗಾಗಿ ಮಾತ್ರ ಬೇಕು, ಆದರೆ ಅತಿಯಾದ ಯೋಚನೆ ನಮ್ಮ ಶತ್ರು. ಹಳೆಯ ತಪ್ಪುಗಳನ್ನು ಮರೆತು, ಭವಿಷ್ಯದ ಭಯವನ್ನು ಬಿಟ್ಟು ಇಂದಿನ ಕ್ಷಣವನ್ನು ನಾವು ಅನುಭವಿಸಿದಾಗ, ಬದುಕಿದಾಗ ಮಾತ್ರ ನಮ್ಮ ಜೀವನ ಸುಂದರವಾಗಿರ್ತದೆ. ಅತಿಯಾದ ಯೋಚನೆಯನ್ನು ನಿಲ್ಲಿಸಿ, ಮನಸ್ಸಿಗೆ ಶಾಂತಿ ನೀಡಿ, ನಿಮ್ಮ ಗುರಿಗಳತ್ತ ಹೆಜ್ಜೆ ಹಾಕಿ.
ನಿಮ್ಮ ಜೀವನದಲ್ಲಿ ಯಾವ ಸಂದರ್ಭದಲ್ಲಿ ನೀವು ಅತಿಯಾದ ಯೋಚನೆ ಮಾಡಿದ್ದೀರಿ? ಯಾವ ಸಂದರ್ಭದಲ್ಲಿ ಆ್ಯಕ್ಷನ್ ತಗೊಳ್ಕೊಂಡಿದ್ದರೆ ಒಳ್ಳೆಯ ರಿಸಲ್ಟನ್ನು ಸಿಗುತ್ತಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ, ಆದರೆ ಅದು ಕ್ರಿಯೆಯಿಂದ ಸಿಗುತ್ತದೆ. ನಿಮ್ಮ ಜೀವನವನ್ನು ನಿಯಂತ್ರಿಸಲು ನಿಮ್ಮ ಕೈಯಲ್ಲಿ ಶಕ್ತಿ ಇದೆ. ನೆನಪಿಡಿ, ಯೋಚನೆ ಪ್ರೇರಣೆ ಕೊಡಬೇಕು, ಅದು ನಮ್ಮನ್ನ ತಡೆಯಬಾರದು. ಆತ್ಮವಿಶ್ವಾಸದಿಂದ ನಡೆದುಕೊಂಡರೆ ಯಶಸ್ಸು ಖಂಡಿತವಾಗಿಯೂ ನಿಮ್ಮದಾಗುತ್ತದೆ. ಬದುಕನ್ನು ಅತಿಯಾಗಿ ಯೋಚನೆಯಿಂದ ಅಲ್ಲ, ಧೈರ್ಯದಿಂದ, ಕ್ರಿಯೆಯಿಂದ ರೂಪಿಸೋಣ. ಕೊನೆಗೆ ಒಂದು ಮಾತು, Stop overthinking, start living. ಅತಿಯಾದ ಯೋಚನೆ ಮನಸ್ಸನ್ನು ಬಂಧಿಸ್ತದೆ, ಕ್ರಿಯೆ ಅದನ್ನು ಮುಕ್ತಗೊಳಿಸ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.